Audit report. ಸಂಸ್ಥೆಯು ನಿರ್ದಿಷ್ಟ ಟರ್ನ್ಓವರ್ ಮಿತಿಯನ್ನು ಮೀರಿದಾಗ ಆಡಿಟರ್ಗಳನ್ನು ನೇಮಿಸಿಕೊಂಡು ತನ್ನ ಶೇರ್ ಹೋಲ್ಡರ್ಸ್ಗಳಿಗೆ Audit Report ಅನ್ನು ಒದಗಿಸಬೇಕಾಗುತ್ತದೆ. ಶೇರ್ ಹೋಲ್ಡರ್ಗಳೆಂದರೆ ಇಂಟರ್ನಲ್ ಅಂಡ್ ಎಕ್ಸ್ಟರ್ನಲ್. ಇಂಟರ್ನಲ್ನಲ್ಲಿ ಸಂಸ್ಥೆಯ ಉದ್ಯೋಗಿಗಳು, ಸಂಸ್ಥೆಯ ಆಡಳಿತ ಮಂಡಳಿ, ಸಂಸ್ಥೆಗೆ ಸೇರಿದ ಮೊದಲಾದ ವ್ಯಕ್ತಿಗಳು. ಎಕ್ಸ್ಟರ್ನಲ್ನಲ್ಲಿ ಗೌರ್ಮೆಂಟ್ ಇಲಾಖೆಗಳಾದ income tax department, GST department, custom ಡಿಪಾರ್ಟ್ಮೆಂಟ್ಗಳನ್ನು ಒಳಗೊಂಡಿದೆ. ಫೈನಾನ್ಷಿಯಲ್ ಇನ್ಸ್ಟಿಟ್ಯೂಷನ್ಗಳಾದ ಬ್ಯಾಂಕ್ಗಳು, ವಿವಿಧ ಠೇವಣಿ ಸಂಸ್ಥೆಗಳು, ಸಂಸ್ಥೆಗೆ ಸಾಲ ನೀಡಿದ ವ್ಯಕ್ತಿಗಳು, ಡಿಬೆಂಚರ್ ಹೋಲ್ಡರ್ ಇನ್ನು ಮೊದಲಾದ ವ್ಯಕ್ತಿಗಳನ್ನು ಒಳಗೊಂಡಿರುತ್ತದೆ. ಇವರಿಗೆ ಸಂಸ್ಥೆಯಲ್ಲಿ ನಡೆಯುವ ವ್ಯವಹಾರಗಳ ಮಾಹಿತಿಯನ್ನು ಆಡಿಟ್ ರಿಪೋರ್ಟ್ನಲ್ಲಿ ವರ್ಷದಿಂದ ವರ್ಷಕ್ಕೆ ಘೋಷಿಸಲಾಗುತ್ತದೆ.